ಈ ಪ್ರಕೃತಿಯಿಂದ ಏನೆಲ್ಲ ಲಾಭ ಇದೆ, ಮನುಷ್ಯರಿಗೆ ಯಾವ ರೀತಿ ಅದರಿಂದ ಒಂದು ಸೌಕರ್ಯ ಅಥವಾ ಸೌಲಭ್ಯಗಳು ಒದಗಿ ಬರ್ತದೆ ಅನ್ನೋದಕ್ಕೆ ನಮ್ಮೊಟ್ಟಿಗೆ ಆರ್.ಕೆ.
ಇವರೈತು ಖುಷಿ ಆಪುಂಡಿಲ್ಲ ಐಕಲ ಖುಷಿ ಅನ್ ಪಾತೇರ್ನಾಗ.
ನಾಯರ್ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
Thank you, ಧನ್ಯವಾದ.
ಅದೇ ರೀತಿ ನಮ್ಮೊಟ್ಟಿಗೆ ಪತ್ರಕರ್ತ ಮಿತ್ರರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
Thank you. ಇನ್ನು ನಾನು ಹೇಳ್ಬೋದಲ್ಲ ನೋಡಿ, ನಾವು ಇವತ್ತು ಗಿಡಗಳು ಎಷ್ಟು ಖುಷಿಯಾಗಿದೆ ಅಂತ ನೋಡಿ. ಅದಕ್ಕೆ ಹೇಳಿದ್ದು, ಪ್ರಕೃತಿಯು ನಾವು ಮಾತನಾಡೋ ಪ್ರಕೃತಿಗೂ ಗೊತ್ತಾಗ್ತದೆ, ಅರ್ಥ ಆಯ್ತಲ್ಲ? ಅಲ್ಲೆಲ್ಲ ಯಾವ ಮರಗಳು ಅಲಗಾಡ್ತಾ ಇಲ್ಲ, ಇಲ್ಲಿ ಮಾತ್ರ ನೋಡಿ ಎಷ್ಟು ಖುಷಿಯಾಗಿ ಅಲಗಾಡ್ತಾ ಉಂಟು ನೋಡಿ. ಹಿಂದಿನದು ಅಷ್ಟಿಲ್ಲ, ಇಲ್ಲಿ ಅದು ಜಾಸ್ತಿ, ಅದಕ್ಕೆ ಖುಷಿ ಆಯ್ತು. ಹಾಗೆ ನೀವು ರಿಕ್ಷಾ ಸ್ಟ್ಯಾಂಡಿನವರೆಲ್ಲ ಒಟ್ಟು ಸೇರಿ ನಟ್ಟ ಗಿಡ ಇವತ್ತು ದೊಡ್ಡ ಮರ ಆಗಿಬಿಟ್ಟಿದೆ, ಅರ್ಥ ಆಯ್ತಲ್ಲ? ನಾನು ಹಲವಾರು ಸರ್ತಿ ಇಲ್ಲಿಗೆ ಬಂದಾಗ ನನ್ನ ತಮ್ಮನಲ್ಲಿ ಇದೇ ಹೇಳ್ತಾ ಇದ್ದೆ, ನೋಡಿ ಇವರು ಗಿಡ ನಟ್ಟ, ಆವಾಗ ಸಣ್ಣ ಗಿಡಗಳಾಗಿತ್ತಿದ್ದು, ಈಗ ದೊಡ್ಡ ಮರ. ನಿನ್ನೆ ಬಂದಾಗ ಪುನಃ ಸೇ ಬಾ ತುಂಬ ಒಳ್ಳೇದು ಮಾಡಿದಾರಲ್ಲ, ಇದೇ ಥರ ಎಲ್ಲರೂ ಮಾಡಿದರೆ ಹೇಗಿರ್ಬೋದು ಅಂತ ಒಂದು ಆಲೋಚನೆ ಮಾಡ್ತಾರೆ. ಅದಕ್ಕೆ ನಿಮ್ಮನ್ನು ಅಪ್ರಿಸಿಯೇಷನ್ ಮಾಡಿದರೆ ಇನ್ನೊಬ್ಬರಿಗೂ ಅದು ಪ್ರೇರಣೆ ಆಗ್ತದೆ ಒಂದು. ಮತ್ತೆ ಬೇಸಿಗೆ ಕಾಲದಲ್ಲಿ ಇದು ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ, ಬೇಸಿಗೆ ಕಾಲದಲ್ಲಿ ಮಾತ್ರ ಗಿಡಗಳೆಲ್ಲ ಚಿಗುರಿ ಹಸಿರಾಗ್ತದೆ. ಯಾಕೆ ಹಸಿರಾಗ್ತದೆ ಯಾರಿಗಾದ್ರೂ ಗೊತ್ತುಂಟಾ? ಎರೆಗಳ ಗೊತ್ತುಂಟಾ? ಅರೆಗಾಲಟ್ಟು ಮಸ್ತ್ ದೊಂಬತೆ ಮನುಷ್ಯಗೆ ಒಂತಿಯರ ಪೂಜಿ ಅಂಡ ದೈಮ ಅಂತ ಚಿಗುರ್ದು ಮಲ್ಲ ಇರೆ ಬುಡ್ತು ಘನ ಆತಿ ಪುಂಡ ಹೌದಾ ಅಂಚ ಎರೆಗಳ ಗೊತ್ತುಂಟು ಯಾರಿಗಾದ್ರೂ ಗೊತ್ತುಂಟಾ? ಯಾರಿಗೂ ಗೊತ್ತಿಲ್ಲ ನೋಡಿ, ಸಣ್ಣ ಮಕ್ಕಳಿಗೂ ಗೊತ್ತಿಲ್ಲ, ಕಾಲೇಜ್ ಹೋಗೋ ಮಕ್ಕಳಿಗೆ ಹೇಳಿದ್ರೆ ಅದು ಗೊತ್ತಿಲ್ಲ. ಅದು ಯಾಕೆ ಚಿಗುರ್ತದೆ ಹೇಳಿ ಸೈಂಟಿಫಿಕಲಿ ಬೇರೆ ಏನೆಲ್ಲ ಹೇಳ್ತಾರೆ. ಯಾಕೆ ಚಿಗುರಿ ಅರಳಿ ಹಸಿರಾಗಿರ್ತದೆ ಅಂತ ಹೇಳಿದ್ರೆ, ಬೇಸಿಗೆಯ ಬಿಸಿ ಭೂಮಿಗೆ ತಾಳ್ಲಿಕ್ಕೆ ಸಾಧ್ಯ ಇಲ್ಲ. ಒಂದನೇದು, ಭೂಮಿಯಲ್ಲಿರುವಂಥ ಜೀವರಾಶಿಗಳು, ಸಣ್ಣ ಸಣ್ಣ ಜೀವರಾಶಿಗಳು ಬದುಕುವುದು ಹೇಗೆ? ಇಷ್ಟು ಸೆಕೆ ತಾಗಿದ್ರೆ ನಮ್ಮಿಂದಲೇ ಆಗುದಿಲ್ಲ. ಅದಕ್ಕೋಸ್ಕರ ಭೂಮಿಗೆ ನೆರಳು ಕೊಡ್ಲಿಕ್ಕೋಸ್ಕರ ಇದು ಬೇಸಿಗೆ ಕಾಲದಲ್ಲಿ ಅರಳಿ ಚೆನ್ನಾಗಿ ನಿಲ್ತದೆ ನೋಡಿ, ಅಲ್ವಾ? ಬೇಸಿಗೆಯಲ್ಲಿ ಎಲ್ಲರಿಗೆ ನೆರಳು ಬೇಕು, ಆಗ ಜೀವರಾಶಿಗಳೆಲ್ಲ ಪಕ್ಷಿಗಳಿಗೆಲ್ಲ ಸ್ವಲ್ಪ ನೆರಳು ಸಿಗ್ತದೆ ಅಂತ ಹೇಳಿ ಅದು ನೋಡಿ ಅದರ ಪರೋಪಕಾರದ ಭಾವನೆ ನೋಡಿ ಎಷ್ಟು ಚಂದ ಉಂಟು ಅಂತ ಹೇಳಿ. ಸ್ವಾರ್ಥತೆಯಲ್ಲಿ ಪರಮಾರ್ಥತೆ ಅಂತ ಹೇಳೋದು. ಪರಮಾರ್ಥತೆ ಭಾವನೆ ನೋಡಿ ನಮ್ಮಲ್ಲಿ ಅದಿಲ್ಲ, ಮನುಷ್ಯನಲ್ಲಿ ಅದಿಲ್ಲ, ಅದಿಲ್ಲದಾಗಿ ಹೋಗಿದೆ. ನಾವು ಮರವನ್ನೆಲ್ಲ ಅಮಾಯಕವಾಗಿ ಕಡಿತಾ ಇದ್ದೇವೆ, ಒಂದೇ ರಾತ್ರಿ ಕಡಿತೇವೆ ನೋಡಿ. ಈಗ ಆಂಧ್ರ ಪ್ರದೇಶದ ಒಂದೇ ರಾತ್ರಿ ಎಷ್ಟು JCB 400 ಎಕರೆ ಸ್ಥಳವನ್ನು ಡಿಮಾಲಿಷ್ ಮಾಡ್ಲಿಕ್ಕೆ ಒಂದೇ ರಾತ್ರಿ.
ಒಂದೇ ನೈಟ್ನಲ್ಲಿ ಗೋರೆಗಾಂವ್ನಲ್ಲಿ ಎಷ್ಟು 2,500 ಗಿಡ ಒಂದೇ ನೈಟ್ನಲ್ಲಿ ಕಟ್ಟು ಮಾಡಿದ್ದಾರೆ. ಹಾಗೆಲ್ಲ ಕಡ್ದು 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 ಅದೊಂದು 100 ವರ್ಷ ಆಗಲಿ 200 ವರ್ಷ ಆಗಲಿ ಕಾಡ್ದು ಬಿಡುತ್ತೆ. ಕಡಿಲಿಕ್ಕೆ ಬೇಕಾದ್ದು ಒಂದೆರಡು ನಿಮಿಷ ಮೂರು, ಈಗ ಮೆಷಿನ್ ಬಂದಿದೆ, ಒಂದೆರಡು ನಿಮಿಷದಲ್ಲಿ ಒಂದು ಮರ ಕಡಿದು ಬಿಳಿಸು. ಆದರೆ ಅದನ್ನು ಇಷ್ಟು ದೊಡ್ಡದಾಗಿಸ್ಲಿಕ್ಕೆ ನಿಮಗೆ ಎಷ್ಟು ವರ್ಷಸ್ಥಾಗಿದೆ ಇದು? ಸಾಧಾರಣ 5 ವರ್ಷದ ಮೇಲೆ ಆಗಿರ್ಬೋದು ಇದಕ್ಕೆ ಅಲ್ವಾ? ಜಾಸ್ತಿ ಆಗಿದೆ. ನಾನು 5-6 ವರ್ಷದಿಂದ ನೋಡ್ತಾ ಇದ್ದೆ. ಅಷ್ಟು ದೊಡ್ಡದು ಮಾಡಲಿಕ್ಕೆ ನಿಮಗೆ ವರ್ಷಗಟ್ಟಲೆ, ಇದಿನ್ನು ದೊಡ್ಡ, ಇನ್ನೂ ದೊಡ್ಡ ಮರ ಆಗಬೇಕಾದ್ರೆ ಇನ್ನೂ 10-20 ವರ್ಷ ಬೇಕು. ಆಗಿರುವಾಗ ನೀವೆಲ್ಲ ಇದನ್ನು ಒಳ್ಳೆಯದಾಗಿ ಸಂರಕ್ಷಣೆ ಮಾಡಿದ್ರಿ. ಯಾಕೆ ನಾನು ನಿಮಗೆ ಅಪ್ರಿಷಿಯೇಷನ್ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಎರಡು ಕಾರಣ. ಒಂದು ಕಾರಣ, ನೀವು ಗಿಡ ನಟ್ಟು ದೊಡ್ಡದು ಮಾಡಿದ್ರಿ. ಇನ್ನೊಂದು, ನಾಳೆ ಇದು ಹೈವೇಯ ನೆಪದಲ್ಲಿ ಇದನ್ನು ಕಡಿತಾರೆ ಸರ್ಕಾರ, ಅರ್ಥ ಆಯ್ತಲ್ಲ? ಆವಾಗ ನೀವು ಕಡಿಲಿಕ್ಕೆ ಬಿಡಬೇಡಿ. ಅಥವಾ ಕಡೀತಿದ್ರೆ, ಅಥವಾ ಅದಕ್ಕೆ ಬೇಕು, ಅದು ಕಡಿಯೋದು ರಸ್ತೆ ಇಲ್ಲ, ಬೇರೆ ದಾರಿ ಇಲ್ಲ, ಇದು ತೆಗಿಲೇಬೇಕಾಗ್ತದೆ ಅಂತ ಹೇಳಿದ್ರೆ ಇದನ್ನ ರೀಪ್ಲಾಂಟ್ ಮಾಡಲಿಕ್ಕೆ ಆಗ್ತದೆ. ಅದಕ್ಕೆ ತುಂಬ ಖರ್ಚಸ್ ಆಗ್ತದೆ. ಅದು JCBಯಲ್ಲಿ ದೊಡ್ಡ ಹೊಂಡ ಮೊದಲೇ ಮಾಡಬೇಕು, ಆಮೇಲೆ ದೊಡ್ಡ ಹೊಂಡ ಇಲ್ಲಿ ಮಾಡಬೇಕು, ಮತ್ತೆ ಅದನ್ನು ಎತ್ತಿಕೊಂಡು ಹೋಗಬೇಕು, ಅಲ್ಲಿ ಇಡಬೇಕು ಬೇರೆ ಕಡೆಯಲ್ಲಿ. ಅದು ಕಾಸ್ಟ್ಲಿ, ತುಂಬ ಕಾಸ್ಟ್ ಆಗ್ತದೆ. ಯಾರು ಕಾಸ್ಟ್ ಕೊಡ್ತಾರೆ? ರಿಕ್ಷಾದವರು ದಿನಕ್ಕೆ 300-400 ರೂಪಾಯಿ ಮಾಡಿದವರು ಇದನ್ನು ಮಾಡ್ಲಿಕ್ಕೆ ಆಗ್ತದ? ನಟ್ಟಿಯವರು ಬೆಳೆಸಿದ್ದಾರೆ, ಕಡಿಯೋರು ಹಾಗೆ ಹಾಗೆ ಕಡಿಲಿಕ್ಕೆ ನೀವು ಬಿಡಬೇಡಿ. ಆವಾಗ ನಿಮ್ಮ ಹತ್ರ ಒಂದು ಪ್ರೂಫ್ ಬೇಕು, ನಾವು ಇದು ನಟ್ಟು ಬೆಳೆಸಿದ್ದು ಸತ್ಯ ಯಾವುದು ಅಂತ ಹೇಳೋದಕ್ಕೆ ನಿಮಗೆ ಅಪ್ರಿಸಿಯೇಷನ್ ಸರ್ಟಿಫಿಕೇಟ್ ಇವತ್ತು ನಾವು ಕೊಡ್ತಾ ಇದ್ದೇವೆ. Forest creators appreciation certificate is valid across the world. ವಿಶ್ವದಲ್ಲಿ ಎಲ್ಲೆಡೆ ಅದು ವ್ಯಾಲಿಡ್. ಇವಾಗ ಎಷ್ಟೋ ಫಾರಿನ್ನಲ್ಲಿ ಸ್ಟಡಿ ಮಾಡುವಂಥ ಮಕ್ಕಳು ನಮ್ಮ ಸರ್ಟಿಫಿಕೇಟ್ ತಗೊಂಡೋಗಿ ಅಲ್ಲಿ ಅವ್ರಿಗೆ ಇಮಿಡಿಯೇಟ್ ಎಜುಕೇಷನ್ಗೆ ಎಂಟ್ರಿ ಸಿಗ್ತದೆ. ಹಾಗಾಗಿ ಒಂದದು. ಮತ್ತೆ ಸುಪ್ರೀಂ ಕೋರ್ಟ್ನ ಆರ್ಡರ್ ಇದೆ, ಯಾರಾದರೂ ನಟ್ಟು ಬೆಳೆಸಿದ ಗಿಡವನ್ನು ಇನ್ನೊಬ್ಬರು ಯಾರಾದರೂ ಮುರಿದಾದರೆ ಮಿನಿಮಮ್ 1 ಲಕ್ಷ ರೂಪಾಯಿ ಆ ಗಿಡಕ್ಕೆ ಕೊಡಬೇಕು. ಅರ್ಥ ಆಯ್ತಲ್ಲ? ಈಗ ಡೆಲ್ಲಿಗೆ ದೊಡ್ಡದು ಬಿಲ್ಡರಿಗೆ 4.5 crores penalty ಆಗಿದೆ ಕೋರ್ಟಿದು. 450 ಗಿಡಕ್ಕೆ 4 ಕೋಟಿ 50 ಲಕ್ಷ ರೂಪಾಯಿ ಕಟ್ಟಬೇಕು ಅವರು. ಅರ್ಥ ಆಯ್ತಲ್ಲ? ಆಗಿರುವಾಗ ನೀವಿನ್ನು ಹೈವೇ ಅವರಿದ್ದು ತೆಗೆದಿದ್ರೆ ಸರಿಯಾಗಿ ನೆನಪಿಟ್ಟುಕೊಳ್ಳಿ, ರಿಕ್ಷಾ ಸಂಘಟನೆಯವರು ಕಡಿಲಿಕ್ಕೆ ಬಿಡಬೇಡಿ ಒಂದನೇದು. ಮತ್ತೆ ಅವರು ಇಲ್ಲ ಇದು ಕಡಿಯದೆ ಆಗುದಿಲ್ಲ ಅಂತ ಹೇಳಿ ಆರ್ಡರ್ ಒಂದು ವೇಳೆ ತಂದರು, ಅದಕ್ಕೆ ಅವರು ಒಂದು ಗಿಡಕ್ಕೆ ನಿಮಗೆ 1 ಲಕ್ಷ ರೂಪಾಯಿ ಕೊಡಲಿ, 5 ಗಿಡಕ್ಕೆ 5 ಲಕ್ಷ ರೂಪಾಯಿ ಕೊಡಬೇಕು. 5 ಲಕ್ಷ ರೂಪಾಯಿ ಕೊಟ್ಟರೆ ನೀವು ಇದೇ ಗಿಡವನ್ನು ಬೇರೆ ಕಡೆ ಟ್ರಾನ್ಸ್ಪ್ಲಾಂಟು ಮಾಡ್ಬೋದು, ನಾನು ಬಂದು ಮಾಡಿಸಿಕೊಡ್ತೇನೆ. ಅಥವಾ ಬೇರೆ ಕಡೆ 5 ಲಕ್ಷದಿಂದ ಬೇರೆ ಕಡೆ ಒಳ್ಳೆ ಜಾಗ ನೋಡಿ, ಯಾರು ಇನ್ನೂ ಡೆವಲಪ್ಮೆಂಟ್ ಮಾಡದಂಥ ಜಾಗೆಯಲ್ಲಿ ಗಿಡ ನಟ್ಟು ಬಿಡಿ, ಅದನ್ನು ಸಂರಕ್ಷಣೆ ಪುನಃ ಗಿಡ ಮಾಡಿಬಿಡಿ. ಅದೊಂದು ನೆನಪಾದರೆ ನಿಮಗೆಲ್ಲ, ನಾವು ಯಾರು ಶಾಶ್ವತ ಅಲ್ಲ,
ಆದರೆ ಅವರು ರಾತ್ರಿ ಬಂದು ಕಡೆಯವ್ರನ್ನೇನು ತಗೊಂಡು.
ಇಲ್ಲ ನೀವು ಯಾರು ಶಾಶ್ವತ ಅಲ್ಲ. ಆಗಿರುವಾಗ ಅದು ಕಡಿಯದ ಹಾಗೆ ನೀವು ನೋಡಿಕೊಳ್ಳಿ, ಆಯ್ತಾ? ಹಾಗೆ ನಾನಿವತ್ತು 1 ಲಕ್ಷ ಎಲ್ಲ ಕೊಡ್ತಾ ಇಲ್ಲ ನಿಮಗೆ. ಒಂದು ಗಿಡಕ್ಕೆ 5,000 ರೂಪಾಯಿ ಹಾಗೆ 5 ಗಿಡಕ್ಕೆ 25,000 ರೂಪಾಯಿ ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹೀಗೆ ಅದು ನಿಮ್ಮ ಸಂಘಟನೆಗೆ ಕೊಡ್ತಾ ಇದ್ದೇನೆ, ರಿಕ್ಷಾ ಸಂಘಟನೆಗೆ, ಮತ್ತೆ ಜೊತೆಗೆ ಒಂದು ಸರ್ಟಿಫಿಕೇಶನ್. ಟೀಕೆ, ಇದು ಯಾರು ಸಂಘಟನೆ ಮುಖ್ಯರು ಬಂದು ಇದನ್ನು ಸ್ವೀಕರಿಸಬೇಕು, ನೀವಲ್ವಾ? ಇಗೊಳ್ಳಿ.
ಇನ್ನೊಂದು certification, environment appreciation certificate, my planet my pride, life style for environment ಮತ್ತು ಫಾರೆಸ್ಟ್ ಕ್ರಿಯೇಟರ್ಸ್. ಟೀಕೆ ಮೂರು ಭಾಗದಿಂದ ಇದೆ. Bhagat Singh auto stand Sullia, we appreciate you for your initiative for creating sustainable and greener auto stand. Sustainable and greener auto stand under my planet my pride campaign at Sullia on 21st April 2025. Date ನಾಳೆದು ಹಾಕಿದ್ದೇನೆ, ಇಲ್ಲ ಇವತ್ತಿನದೇ ಇದೆ. A big thank you from forest creators. ಟೀಕೆ ನಾಳೆ 22 World Earth Day. This is the certificate. Thank you, ತುಂಬ ಧನ್ಯವಾದ. ನಿಗಿಲು ಮಾತ ಈತ ಪೊರ್ಲುಡಿಂದ ಮರ ಮಲ್ತಿನಿಗೆ ಧನ್ಯವಾದ. ನನಾತ್ ದೈ ನಡ್ಲಿ, ನನಾತ್ ಕಾಡು ಮಲ್ಪಲೆ, ದುಡ್ಡು ತಿಕ್ಕೊಂಡು ಬಂತು ಕಾಡು ಮಲ್ಪೊಡ್ಚಿ, ಪ್ರಕೃತಿ ಸಂರಕ್ಷಣೆ ಮಲ್ಪೊಡು ಬಂತು ಕಾಡು ಮಲ್ಪಲೆ. ಅವೇ ಎನ್ನಂಚಿತ್ರಗಳು ವೇತ್ಯಾರಲ್ಲ ಹತ್ತಿರ ಅಗಲ ಕೊರು ಇರುವಂತೆ. Thank you, thank you so much, thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.